ಶುಭಾಶಯಗಳು. ಈ ಬಕ್ರೀದ್ ಹಬ್ಬ ಮುಸ್ಲಿಂ ಸಮುದಾಯ ಬಂಧುಗಳಿಗೆ ಬಹಳ ವಿಶೇಷವಾದಂತ ಹಬ್ಬ. ತ್ಯಾಗ ಬಲಿದಾನದಿಂದ ಕೂಡಿದಂತ ಈ ಹಬ್ಬ. ಅಲ್ಲ ನಿಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ, ಪ್ರವಾದಿ ಇಬ್ರಾಹಿಮನ್ನ ಪರೀಕ್ಷೆ ಮಾಡಲಿಕ್ಕೆ ಸಮಾಜದ ಬಂಧುಗಳು ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಲಿಕ್ಕೆ, ಏನು ದಾನವನ್ನ ಮಾಡ್ತಾ ಇದ್ದಾರೆ, ಏನು ತ್ಯಾಗವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಪರೀಕ್ಷೆ ಮಾಡಲಿಕ್ಕೆ ಅಲ್ಲ ಪ್ರವಾದಿ ಇಬ್ರಾಹಿಮನ್ನ ಪರೀಕ್ಷೆ ಮಾಡಲಿಕ್ಕೆ ಬರ್ತಾನೆ. ಆ ಪರೀಕ್ಷೆ ಮಾಡ್ಲಿಕ್ಕೆ ಬಂದದ್ನಾಗ ಇವತ್ತ ಏನಾಗಿದೆ ಅಂದ್ರೆ, ನಾವು ಒಂದು ಟೈಪು, ಹಿಂದೂಗಳು ಒಂದು ಟೈಪ್ ಪ್ರಾರ್ಥನೆ ಮಾಡಿದ್ರೆ, ಮುಸ್ಲಿಂ ಸಮುದಾಯದವರು ಒಂದು ಟೈಪ್ ಪ್ರಾರ್ಥನೆ ಮಾಡಿದ್ರೆ, ಏನು ಇಸ್ಲಾ ಇದು ಕ್ರೈಸ್ತರು ಒಂದು ಟೈಪ್ ಪ್ರಾರ್ಥನೆ. ಈ ಭಾರತ ದೇಶ ವಿಶಿಷ್ಟವಾಗಿ ವಿಶೇಷವಾಗಿ ಎಲ್ಲಾ ಸಂಸ್ಕೃತಿಯ ಸಮಾಜದ ಬಂಧುಗಳನ್ನ ಜೊತೆಗೆ ಇಟ್ಕೊಂಡು ಈ ಒಡಲಿನಲ್ಲಿ ತುಂಬಿಕೊಂಡು ಹೋಗುವಂತ ಈ ಭಾರತ ದೇಶದಾಗ ನಾವೆಲ್ಲರೂ ಜಾತಿ ಜಾತಿ ಅನ್ನೋದಕ್ಕಿಂತ ನಾವು ದೇವರನ್ನ ಪ್ರಾರ್ಥನೆ ಮಾಡ್ತೀವಿ, ನೀವು ಅಲ್ಲನ್ನ ಪ್ರಾರ್ಥನೆ ಮಾಡ್ತೀವಿ, ಕ್ರಿಶ್ಚಿಯನ್ಸು ಯೇಸುನನ್ನ ಪ್ರಾರ್ಥನೆ ಮಾಡುವಂತ ಕೆಲಸ ಇದು. ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದಾಗಿ ಈ ದೇಶವನ್ನು ಕಟ್ಟುವಂತ ಕೆಲಸದೊಳಗ ಎಲ್ಲ ಸಮುದಾಯದವರು ಸ್ವತಂತ್ರ ಪೂರ್ವಕ ಸ್ವತಂತ್ರ ಹೋರಾಟಕ್ಕಾಗಿ ಇಬ್ರಾಹಿಮನ್ನ ಅಲ್ಲ ಕೇಳ್ತಾನೆ, ನಿನಗೆ ಇಷ್ಟವಾದದ್ದನ್ನ ನನಗೇನ್ ಕೊಡ್ತೀಯ ಅಂತಂದು. ಅವಾಗ ಪ್ರವಾದಿ ಇಬ್ರಾಹಿಂ ಹೇಳ್ತಾನೆ, ನಿನಗೇನು ಇಷ್ಟ ಇದೆ ಅದನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ನನಗೆ ಬಹಳ ಇಷ್ಟವಾಗಿದ್ದು ನನ್ನ ಮಗ ಇಬ್ರಾಹಿಂ, ಇದೆ ಸಾರಿ ಇಸ್ಮಾಯಿಲ್, ಇಸ್ಮಾಯಿಲ್ನ ನಿನಗೆ ತ್ಯಾಗವಾಗಿ ಕೊಡ್ತೀನಿ, ಬಲಿದಾನವನ್ನಾಗಿ ಕೊಡ್ತೀನಿ ಅಂದಾಗ ಅವಾಗ ಅಲ್ಲ ಆಶ್ಚರ್ಯಚಕಿತನಾಗಿ, ನಿನ್ನ ಭಕ್ತಿಗೆ ನಿನ್ನ ತ್ಯಾಗಕ್ಕೆ ನಾನು ಮೆಚ್ಚಿದೆ, ನನಗೆ ನಿನ್ನ ಮಗನ ಬಲಿ ಬೇಡ, ಪ್ರತಿ ವರ್ಷ ಮೇಕೆ ಆಡು ಕುರಿಗಳನ್ನ ಬಲಿಯಾಗಿ ಕೊಡ್ರಿ ಅಂತಂದು. ಅವಾಗ ಇದು ಅಲ್ಲಾನ ಕೃಪೆಯಿಂದ ಇದು ಕೊಡಂಗಿಲ್ಲ. ಆದ್ರೆ ಈ ಸತಿ ಅದನ್ನು ನೀವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಅದನ್ನ ಕೆಲಸವನ್ನ ಮಾಡ್ಸೋಣ. ನನಗೆ ಆ ಕೆಲಸ ಮಾಡಿದ್ರೆ ಸಾರ್ಥಕತೆ ಆಗುತ್ತ, ಸಮಾಜಕ್ಕೆ ನಾನು ಕೊಟ್ಟ ಕೊಡುಗೆನ ಸಾರ್ಥಕತೆ ಆಗುತ್ತ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಬಕ್ರೀದ್ ಹಬ್ಬ, ರಂಜಾನ್ ಹಬ್ಬ ಎಷ್ಟು ಪವಿತ್ರವೋ ಅಷ್ಟೇ ಬಕ್ರೀದ್ ಹಬ್ಬನೂ ಪವಿತ್ರವಾದಂತಹ ಹಬ್ಬ. ನೀವಿವತ್ತೇನ್ ಮಾಡ್ತೀರಿ ಹೇಳ್ರಿ? ಇವತ್ತ ಬಕ್ರೀದ್ ಕಡೆ ಇದು ಮಾಡಿದ್ಮೇಲೆ ಅಲ್ಲ ನಿಮಗೇನ್ ಹೇಳಿದಾನೆ? ಮೂರು ಪಾಲ್ ಮಾಡಂತ ಹೇಳಿದ್ದಾನೆ. ಒಂದು ಪಾಲು ನಿರ್ಗತಿಕರಿಗೆ, ಹ? ನಿರ್ಗತಿಕರಿಗೆ, ಬಡವರಿಗೆ ಒಂದು ಪಾಲು ಕೊಡು, ಒಂದು ಪಾಲು ನಿಮ್ಮ ಸಂಬಂಧಿಕರಿಗೆ. ಎಲ್ಲ ಸಮಾಜದವ್ರಿಗೂ ಬಲಿದಾನದಾಗಿದೆ, ಎಲ್ಲ ಧರ್ಮದವ್ರಿಗೂ ಬಲಿದಾನಾಗಿದೆ, ಎಲ್ಲರಿಗೂ ಸಮಾನ ಹಕ್ಕು ಇದೆ ಅನ್ನೋದನ್ನ ಹೇಳುವಂತ ಕೆಲಸ ಆಗ್ತಾ ಇದೆ. ಅಲ್ಲ ಒಂದ್ ಕಡೆ ಪ್ರಾರ್ಥನೆಯನ್ನು ಮಾಡಿದ್ರೆ ಆಗ್ತಾ ಇದೆ. ಅಲ್ಲ ಒಂದ್ ಕಡೆ ಪ್ರಾರ್ಥನೆಯನ್ನು ಮಾಡಿದ್ರೆ ನಾವೆಲ್ಲರೂ ಈ ರೀತಿ ನಾವೆಲ್ಲರೂ ಒಂದು ಅನ್ನೋದು ಸಂದೇಶವನ್ನು ಕೊಡುವಂತ ಕೆಲಸಕ್ಕೆ ನಾವಿಲ್ಲಿ ಬರೋದು. ನಾವೆಲ್ಲರೂ ಸೇರಿ ಒಂದಾಗಿ ಒಗ್ಗಟ್ಟಾಗಿ ಮಾಡುವಂತ ಕೆಲಸ ಇದೆ ಬಂಧುಗಳೇ. ಅದಕ್ಕೆ ನನ್ನ ಶ್ರಮದಲ್ಲಿ, ನನ್ನ ಗೆಲುವಿನ ಶ್ರಮದಲ್ಲಿ, ನಮ್ಮ ಸರ್ಕಾರದ ಶ್ರಮದಲ್ಲಿ ನಿಮ್ಮೆಲ್ಲರ ಪಾಲು ಬಹಳ ಪ್ರಮುಖವಾಗಿಯೇ ನನ್ನ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ಸಮಾಜದ ಬಂಧುಗಳ ಆಸೆಯಂತೆ ನಾವೀಗಾಗಲೇ ಇಲ್ಲಿ ಶಾದಿ ಮಹಲ್ಗೆ ಈಗಾಗಲೇ ಪ್ರಪೋಸಲ್ ಮಾಡಿದ್ದೀವಿ, ರೆಡಿ ಮಾಡಿದ್ದೀವಿ. ರೆಡಿ ಮಾಡಿ ಎರಡೂವರೆ ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗನೆ ಇಲ್ಲೇ ಪೂಜೆಯನ್ನ ಮಾಡಿ, ಹಿಂದೊಮ್ಮೆ ಇಪ್ಪತ್ತೈದು ಲಕ್ಷ ಹಾಕಿದ್ದೆ, ಅದನ್ನು ಮಾಡೋಕ್ಕಾಗಲಿಲ್ಲ, ಬೇರೆ ಬೇರೆ ಒಂದು ಪಾಲು ಮಾತ್ರ ನೀನ್ ತಿನ್ನು ಅಂತ ಹೇಳಿದ್ದಾನೆ. ಎಲ್ಲ ಅದ್ಭುತವಾದಂಥದ್ದು. ಇದೆಲ್ಲ ಬಕ್ರೀದ್ ಯಾಕಾಗಿದೆ, ರಂಜಾನ್ ಯಾಕಾಗಿದೆ, ದೀಪಾವಳಿ ಯಾಕಾಗಿದೆ, ದಸರಾ ಯಾಕಾಗಿದೆ, ಹ ಕ್ರಿಸ್ಮಸ್ ಯಾಕಾಗಿದೆ, ಎಲ್ಲ ಇತಿಹಾಸ ಇದೆ. ಆ ಇತಿಹಾಸದ ತಕ್ಕಂಗೆ ನಾವೆಲ್ಲ ಜೀವನವನ್ನ ಮಾಡಬೇಕಾಗಿದೆ ಬಂಧುಗಳೇ. ಅದಕ್ಕೆ ಬಕ್ರೀದ್ ಬಹಳ ಶ್ರೇಷ್ಠವಾದಂತ ಹಬ್ಬ. ಈ ಹಬ್ಬದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಕಾರಟಗಿ ತಾಲೂಕು, ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲೆ, ಕರ್ನಾಟಕ ರಾಜ್ಯ, ಭಾರತ ದೇಶದ ಎಲ್ಲ ಮುಸ್ಲಿಂ ಬಾಂಧವರಿಗೆ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.